ಹಣದ ಜೊತೆ ಹೇಗೆ ವ್ಯವಹಾರ ಮಾಡಬೇಕು ಅನ್ನುವಂಥದ್ದನ್ನು ಅವರವರ ಮಕ್ಕಳಿಗೆ ತಿಳಿಸಿ ಹೇಳುವಂಥದ್ದು ತಂದೆ ತಾಯಿಯಂದಿರ ಒಂದು ಜವಾಬ್ದಾರಿ ಆಗಿರ್ತದೆ. ಹಾಗಂತ ಸ್ಕೂಲಲ್ಲಿ ಟೀಚರ್ಸ್ ಪಾಠ ಹೇಳಿಕೊಟ್ಟ ಹಾಗೆ ಇದನ್ನು ಮನೆಯಲ್ಲಿ ಕೂರಿಸ್ಕೊಂಡು ಪಾಠ ಹೇಳಿ ಕೊಡಲಿಕ್ಕೆ ಆಗೋದಿಲ್ಲ. ಮನೆಯಲ್ಲಿ ಹಿರಿಯರು ಹೇಗೆ ಹಣದ ವ್ಯವಹಾರವನ್ನು ಮಾಡ್ತಾ ಇರ್ತಾರೆ ಅಂತ ಮಕ್ಕಳು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಹಾಗೆಯೇ ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟ್ ಮಕ್ಕಳು ಅದನ್ನೇ ಫಾಲೋ ಮಾಡ್ಕೊಂಡು ಹೋಗುವಂಥ, ಅನುಸರಿಸ್ಕೊಂಡು ಹೋಗುವಂಥ ಅವಕಾಶಗಳೇ ಜಾಸ್ತಿ ಇರ್ತವೆ. ನಮಗೆ ಬರುವಂಥ ಆದಾಯ ಎಷ್ಟು ಅನ್ನೋದನ್ನು ಮಕ್ಕಳಿಗೆ ತಿಳಿಸಿ ಹೇಳಬೇಕಾಗ್ತದೆ. ಹಾಗೆಯೇ ಬರುವಂಥ ಆದಾಯದಲ್ಲೇ ನಮ್ಮ ಜೀವನವನ್ನು ಹೇಗೆ ನಡೆಸ್ಕೊಂಡು ಹೋಗಬೇಕು ಅನ್ನುವುದನ್ನು ಕೂಡ ತಿಳಿಸಿ ಹೇಳಬೇಕಾಗ್ತದೆ. ಮತ್ತು ಕೆಲವರು ಹೇಳ್ತಾರೆ, ಮನೆಯಲ್ಲಿ ಮಕ್ಕಳ ಮುಂದೆ ಹಣಕಾಸಿನ ವ್ಯವಹಾರದ ಬಗ್ಗೆ ಚರ್ಚೆ ಮಾಡಬಾರ್ದು, ಮಾತಾಡಬಾರ್ದು ಅಂತ ಕೂಡ ಕೆಲವರು ಹೇಳ್ತಾರೆ. ಆದರೆ ಇದು ತಪ್ಪು ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ. ನಮಗೆ ಬರುವಂಥ ಆದಾಯ ಎಷ್ಟು, ಬರುವ ಆದಾಯದಲ್ಲಿ ಎಷ್ಟು ಖರ್ಚು ಮಾಡಬೇಕು, ಮುಂದಿನ ದಿನಗಳಿಗಾಗಿ ಎಷ್ಟು ಉಳಿತಾಯ ಮಾಡಿ ಇಡಬೇಕು ಅನ್ನೋ ಎಲ್ಲ ವಿಷಯವನ್ನು ನಾವು ಮಕ್ಕಳ ಜೊತೆ ಚರ್ಚೆ ಮಾಡಬೇಕು. ಹಾಗೆಯೇ ವಸ್ತುಗಳನ್ನು ಖರೀದಿ ಮಾಡುವ ವಿಷಯದಲ್ಲಿ ಒಂದು ಕ್ಲ್ಯಾರಿಟಿ ಇರಬೇಕು. ಯಾವುದು ಅತ್ಯಂತ ಅಗತ್ಯವಾದದ್ದು, ಯಾವುದು ಸದ್ಯಕ್ಕೆ ಅಗತ್ಯ ಇಲ್ಲ ಅನ್ನೋದನ್ನು ನೋಡಿಕೊಂಡು, ನಮ್ಮ ಬಜೆಟ್ ನೋಡಿಕೊಂಡು ಖರೀದಿ ಮಾಡಬೇಕಾಗತ್ತೆ. ಹಾಗೆಯೇ ಎಜುಕೇಷನ್ ವಿಷಯದಲ್ಲಿ ಎಷ್ಟು ಖರ್ಚಾದರೂ ಖರ್ಚು ಮಾಡಬೇಕು. ಎಜುಕೇಷನ್ಗೆ ಸಂಬಂಧಪಟ್ಟ ಖರ್ಚಿನಲ್ಲಿ ಕಾಂಪ್ರಮೈಸ್ ಮಾಡ್ಕೋಬಾರ್ದು. ಯಾಕಂದರೆ ಮಕ್ಕಳ ಭವಿಷ್ಯತ್ತು ಎಜುಕೇಷನ್ ಆಗಿರ್ತದೆ. ಅದು ಕೊಡುವಂಥದ್ದು ತಂದೆ ತಾಯಿಯಂದಿರ ಒಂದು ಜವಾಬ್ದಾರಿ ಕೂಡ ಆಗಿರ್ತದೆ. ಹಾಗೆಯೇ ನಮಗೆ ಆದಾಯ ತರಬಹುದಾದ ವಿಷಯಗಳಿಗೆ ಖರ್ಚು ಮಾಡ್ಬೋದು. ಉದಾಹರಣೆಗೆ ಬಿಸ್ನೆಸ್ ಮಾಡೋದು ಇರ್ಬೋದು. ಒಮ್ಮೆ ಬಿಸ್ನೆಸ್ ಮಾಡಿ ಲಾಸ್ ಆಗ್ಬೋದು, ಆದರೆ ಅಲ್ಲಿಗೆ ಬಿಡಬಾರ್ದು. ಇನ್ನೂ ಒಂದು ಬಾರಿ ಎರಡು ಬಾರಿ ಸಾಲ ಮಾಡಿ ಆದರೂ ಮತ್ತೆ ಪ್ರಯತ್ನ ಮಾಡಬೇಕಾಗುತ್ತೆ ಬಿಸ್ನೆಸ್ಸಿಗೆ. ಯಾಕಂದರೆ ಲಾಸ್ ಆದರೆ ಏನು ಮಾಡೋಕ್ಕಾಗಲ್ಲ ಬಿಡಿ. ಒಮ್ಮೆ ಸಕ್ಸಸ್ ಆಯ್ತಂದರೆ ಲೈಫ್ ಸೆಟ್ಲ್ ಆಗುತ್ತೆ. ಬಿಸ್ನೆಸ್ ವಿಷಯದಲ್ಲಿ ಸ್ವಲ್ಪ ಖರ್ಚು ಮಾಡ್ಬೋದು. ಹಾಗೆಯೇ ಆದಾಯ ಬರಲಾರದ ವಿಷಯಗಳಿಗೆ ಹಣ ಖರ್ಚು ಮಾಡಬಾರ್ದು ಅಥವಾ ಸಾಲ ಮಾಡಬಾರ್ದು. ಅಂದರೆ ಉದಾಹರಣೆಗೆ ಮನೆ ಕಟ್ಟೋದು, ನಮ್ಮ ಕೈಯಲ್ಲಿ ಎಷ್ಟು ಹಣ ಇರ್ತದೆ ಅದೇ ಬಜೆಟ್ನಲ್ಲಿ ಮನೆ ಕಟ್ಟಬೇಕು. ಸಾಲ ಮಾಡಿ ಮನೆ ಕಟ್ಟುವುದು ತುಂಬ ಡೇಂಜರಸ್. ಮತ್ತು ಪದೇ ಪದೇ ಬದಲಾಯಿಸಲಿಕ್ಕೆ ಸಾಧ್ಯವಾಗದಂಥ ವಸ್ತುಗಳನ್ನು ಖರೀದಿ ಮಾಡುವಾಗ ಅದರ ಗುಣಮಟ್ಟವನ್ನು ನೋಡಿ ಖರೀದಿ ಮಾಡಬೇಕು. ನಮ್ಮ ಹತ್ರ ಹಣ ಇಲ್ಲ ಅಂದರೆ ಇನ್ನು ಮೂರು ತಿಂಗಳು, ಆರು ತಿಂಗಳು ತಡವಾಗಿ ಖರೀದಿ ಮಾಡಿದ್ರೂ ನಡೀತದೆ. ಗಡಿಬಿಡಿ ಮಾಡ್ಕೊಳ್ಬಾರ್ದು. ಅಂದರೆ ಉದಾಹರಣೆಗೆ ಮನೆಯಲ್ಲಿ ಟಿ ವಿ ಇರ್ಬೋದು, ಸೋಫಾ ಇರ್ಬೋದು, ಬೆಡ್ ಇರ್ಬೋದು, ಅಥವಾ ಯಾವುದೇ ವಾಹನ ಖರೀದಿ ಮಾಡುವಾಗಿರ್ಬೋದು. ಹಣ ಇಲ್ಲ ಅಂದರೆ ಸ್ವಲ್ಪ ಲೇಟ್ ಮಾಡಿ ತಗೊಳ್ಳಿ, ಆದರೆ ಗಡಿಬಿಡಿಯಲ್ಲಿ ಅದು ಕ್ವಾಲಿಟಿ ಇಲ್ಲದೆ ಇರುವ ವಸ್ತುಗಳನ್ನು ಖರೀದಿ ಮಾಡಬಾರ್ದು. ಯಾವ ವ್ಯಕ್ತಿ ತನ್ನ ಇನ್ಕಮ್ಮು ಹಾಗೂ ಎಕ್ಸ್ಪೆನ್ಸು ಹಾಗೂ ಸೇವಿಂಗ್ಸ್ ಮೂರನ್ನು ಸರಿಯಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೋ ಅವರೇ ಜೀವನವನ್ನು ಗೆಲ್ತಾರೆ.